ಧರ್ಮ ಭೇದ ಎಲ್ಲ ಬಿಟ್ಟು ಕನ್ನಡಕ್ಕೆ ಗೌರವವನ್ನು ಕೊಟ್ಕೊಂಡು ಕನ್ನಡನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀರಿ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ತಾಯಿ ಭುವನೇಶ್ವರಿಯ ಪರವಾಗಿ, ತಾಯಿ ಭುವನೇಶ್ವರಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೇನೆ. ಕನ್ನಡಿಗರ ತ್ಯಾಗ, ಬಲಿದಾನ, ಶ್ರಮದಾನದ ಈ ದಿನ ಭುವನೇಶ್ವರಿ ಎಂದರೆ ಇಡೀ ಭೂಮಿಯ ನಾಯಕಿ. ಕನ್ನಡಕ್ಕೆ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ನಮ್ಮ ಸಂಸ್ಕೃತಿ ಒಂದು ದೊಡ್ಡ ಶಕ್ತಿ. ಕರ್ನಾಟಕ ಇಡೀ ದೇಶದಲ್ಲೇ ಸಮೃದ್ಧವಾದಂಥ ರಾಜ್ಯ ನಮ್ಮ ಕರ್ನಾಟಕ ಮತ್ತು ಕನ್ನಡ ಭಾಷೆ. ಇಲ್ಲಿ ಬಂದವರು ಯಾರು ಕೂಡ ಹಸ್ಕೊಂಡಿಲ್ಲ. ಯಾವುದೇ ಊರಿನಲ್ಲಿರಲಿ, ಏನಕ್ಕೆ ಕೊಡಿ, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಬದುಕ್ತಾ ಇದ್ದಾರೆ. ಸೊ ಇಲ್ಲಿನ ವಾತಾವರಣ ಸಂಸ್ಕೃತಿಯಾಗಿ ಇದೆ. ಎಲ್ಲ ಬೋರ್ಡ್ನಲ್ಲೂ ಕೂಡ ನಾವು ಭಾಷೆ ಕನ್ನಡವನ್ನು ಆದೇಶವನ್ನು ಕೊಟ್ಟಿದ್ದೇವೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಕನ್ನಡ ಧ್ವಜ ಇದೆ, ಕನ್ನಡದ ನಾಡಗೀತೆ ಇದೆ. ಇದು ಒಂದು ವಿಶೇಷ. ನಿಮ್ಮ ನೋಟ್ನಲ್ಲೂ ಕೂಡ ಕನ್ನಡ ಇದ್ದೇ ಇದೆ. ಹದಿಮೂರು ಭಾಷೆ ಪೈಕಿ ಕನ್ನಡದ ನೋಟು ನೋಟಿನಲ್ಲಿ ಕನ್ನಡ ಭಾಷೆ ಇರೋದು ತಾವು ನೋಡಿದ್ದೀವಿ. ಇವತ್ತು ನಾವೆಲ್ಲ ಸೇರಿ ಒಟ್ಟಾಗಿ ಕನ್ನಡವನ್ನು ಉಳಿಸೋಣ. ಎಲ್ಲಿ ರಾಜ್ಯದಲ್ಲೂ ಈ ಸೌಭಾಗ್ಯ ಇಲ್ಲ. ಆದ್ರಿಂದ ನಮಗೆ ತಮ್ಗೆ ಹೇಳಿದಿಷ್ಟೇ, ನೀವು ನಾವೆಲ್ಲ ಸೇರಿ ಕರ್ನಾಟಕ ರಾಜ್ಯದ ಗೌರವವನ್ನು ಉಳಿಸ್ಕೊಂಡು ಹೋಗ್ಬೇಕು. ಬೆಂಗಳೂರು ಒಂದು ಅಂತಾರಾಷ್ಟ್ರೀಯ ರಾಜ್ಯ, ಇದೊಂದು ಗ್ಲೋಬಲ್ ಸಿಟಿ. ನೀವು ಯಾರು ಕೂಡ ಕಾನೂನನ್ನ ಕನ್ನಡದ ಹೆಸರಿನಲ್ಲಿ ಕೈ ತೆಗೆದುಕೊಳ್ಳಬಾರದು. ಯಾರೇ ಆಗಲಿ ಎಲ್ಲರೂ ಕೂಡ ರಕ್ಷಣೆ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಮುಂದೊಂದು ದಿನದಲ್ಲಿ ಯಾವ ರೀತಿ ಕನ್ನಡ ಧ್ವಜವನ್ನ ಈ ತಿಂಗಳು ಕಂಪ್ಲೀಟ್ ಆಗಿ ಆಚರಣೆ ಮಾಡಬೇಕು ಅನ್ನೋದು ಒಂದು ಆದೇಶ ಕೂಡ ಮುಂದೊಂದು ದಿನದಲ್ಲಿ ಬರ್ತದೆ. ಇವತ್ತು ತಾಯಿ ಭುವನೇಶ್ವರಿ ಪ್ರತಿಮೆಯನ್ನ ನಮ್ಮ ಕಾಲದಲ್ಲಿ ನಾವು ವಿಧಾನಸೌಧದ ಮುಂದೆ ಹಾಕಿ ಈಗ ತಾನೇ ಬೆಳಗ್ಗೆ ನಾನು ಮುಖ್ಯಮಂತ್ರಿಗಳು ಹೋಗಿ ಅದಕ್ಕೆ ಅರ್ಪಿಸಿ ಕಾರ್ಯಕ್ರಮಕ್ಕೆ ನಾವು ಹೊರಟಿದ್ದೇವೆ. ಸೊ ಅದರಿಂದ ನೀವು ನಮ್ಮ ಭಾಷೆ ಹೆಸರಿನಲ್ಲಿ ಇವತ್ತು ನೀವು ಯಾರಿಗೂ ತೊಂದರೆನೂ ಕೊಡಬಾರ್ದು, ಅವ್ರಿಗೆ ತಿಳುವಳಿಕೆಯನ್ನು ಕೊಡುವಂಥ ಕೆಲಸವನ್ನ ನಾವು ಮಾಡಬೇಕು. ತಾಯಿ ಅಣ್ಣಮ್ಮ ಭುವನೇಶ್ವರಿ ನಿಮ್ಮೆಲ್ಲರೂ ಕೂಡ ಒಳ್ಳೇದು ಮಾಡಲಿ. ಮೂರ್ತಿ ನನಗೆ ಹಿಂದೆ ಮೂರ್ನಾಲ್ಕು ಸತಿ ನನಗೆ ಬರಬೇಕು ಅಂತ ಹೇಳಿದ್ದ, ನಾನು ಬರೋಕ್ಕಾಗ್ಲಿಲ್ಲ ಕಾರಣ ಕಾರ್ಯಕ್ರಮಕ್ಕೆ. ಆದರೂ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಅಭಿಮಾನಪೂರ್ವಕವಾಗಿ ಬಂದಿದ್ದೇನೆ. ಇವತ್ತು ಎಲ್ಲ ಕನ್ನಡವನ್ನ ರಕ್ಷಣೆ ಮಾಡುವಂಥ ಎಲ್ಲ ನಾಯಕರಿಗೆ ಮತ್ತೆ ಶಕ್ತಿಯನ್ನು ತುಂಬುವಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಈ ರಾಜ್ಯದಲ್ಲಿ ಶಾಂತಿಯ ನಾಡು, ಕುವೆಂಪುರವರು ಹೇಳಿದಂಗೆ ಇದೊಂದು ಶಾಂತಿಯ ತೋಟ. ಈ ತೋಟದಲ್ಲಿ ಎಲ್ಲರೂ ಕೂಡ ಅವಕಾಶ ಇದೆ ಅನ್ನೋ ಮಾತನ್ನು ಹೇಳಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇವತ್ತು ಏನು ಕನ್ನಡಿಗರ ಪರವಾಗಿ, ಈ ನಾಡಿನ ಪರವಾಗಿ ಹೇಳ್ದಂತ ನಮ್ಮಣ್ಣ ನಮ್ಮಣ್ಣ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಜೋರಾದ ಒಂದು ಚಪ್ಪಾಳೆ ಹೊಡಿಬೇಕಂತ ಹೇಳಿ, ಈ ನಾಡಲ್ಲಿ ಕನ್ನಡಿಗ ಉಳಿಬೇಕು, ರೈತ ಉಳಿಬೇಕು, ಮಹಿಳೆಯರು ಉಳಿಬೇಕು. ಅದು ನಮ್ಮ ಸಾಹೇಬ್ರ ಮುಖಾಂತರ ಈ ನಾಡಿಗೆ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಹೃದಯಪೂರ್ವಕವಾಗಿ ಆಭಾರಿಯಾಗಿರ್ತೀನಿ. ಆ ನಾಡ ದೇವತೆ ಅಣ್ಣಮ್ಮ ತಾಯಿ ಅವ್ರು ಮಾಡೋ ಕೆಲಸಕ್ಕೆ ಜೊತೆಯಲ್ಲಿ ಇರಲಿ. ಯಾವುದೇ ಟೀಕೆ ಗುರಿಗಳಿಗೂ ಎದುರದೆ ನಿಂತಿರುವಂತ ಒಬ್ಬ ಏಕೈಕ ನಾಯಕ ಡಿ ಕೆ ಶಿವಕುಮಾರ್ ಸಾಹೇಬರು. ಜೋರಾದ ಚಪ್ಪಾಳೆ ಬರಲಿ. ನಮಸ್ಕಾರ, ನಮಸ್ಕಾರ.
ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡೆ ಆಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ, ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾವ ಮಲ್ಲನು ಕೊಲೆಯಾದನು ಸಿಂಹ ಗರ್ಜನೆ.
ಸಾಹೇಬ್ರು, ಇವತ್ತು ದಯಮಾಡಿ ಎಲ್ಲ ಅವ್ರಿಗೆ ಅವಕಾಶ ಮಾಡಿಕೊಡಿ. ನಮ್ಮ ಕಾರ್ಯಕ್ರಮ ಬಂದಿದ್ಕೆ ಭಾರಿ ಅಭಾರಿಯಾಗಿರ್ತೀನಿ. ಸಂತೋಷ ಆಗಿದೆ ಇವತ್ತು. ಆ ತಾಯಿ ಅಣ್ಣಮ್ಮನ ಆಶೀರ್ವಾದ ಸದಾ ಇರಲಿ. ಈ ನಾಡಿನಲ್ಲಿ ಉಪ ಮುಖ್ಯಮಂತ್ರಿಗಳಾಗಿದ್ದೀರಾ, ಮುಖ್ಯಮಂತ್ರಿಗಳಾಗಿ ಕೂಡ ಈ ರಾಜ್ಯಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳ್ತಾ, ನಿಮ್ಗೆ ಯಾವಾಗ್ಲೂ ಕನ್ನಡ ಭಾಷೆಗೆ ಗೌರವ ಕೊಟ್ಟಂತ ನಿಮ್ಗೆ ನಾನು ಯಾವಾಗ್ಲೂ ಆಭಾರಿಯಾಗಿರ್ತೀನಿ ಅಂತ ಹೇಳಿ ನನ್ನನ್ನು ಮಾತು ಮುಗಿಸ್ತಾ ಇದ್ದೀನಿ.